ಮಸಾಜ್ ಎಲ್ಲ ಮಾಡಿ ಸ್ವಲ್ಪ ಅದೆಲ್ಲ ಮಾಡಿ ಟ್ರೆಡಿಷನಲ್ ಡ್ರೆಸ್ ಅಂತ ಇದು. ಇದು ಕೆಳಗಡೆ. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಇವಾಗ ಶಾಪಿಂಗ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಶಾಪಿಂಗ್ ಅಂತ ಅಂದ್ರೆ ತಾನನಿಗೆ ಸ್ಕೂಲ್ ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಬಟ್ ಒನ್ ಡೇ ಅದು ಬಾಲಿಯನ್ ಒಂದು ಸ್ಟೈಲಲ್ಲಿ ಅವರದ್ದೇ ಡ್ರೆಸ್ ಇದೆ, ಒಂದು ಕೋಡ್ ಇದೆ, ಅದನ್ನೇ ಹಾಕೋ ಬರ್ಬೇಕಂತ ಹೇಳಿದ್ದಾರೆ. ಹಾಗಾಗಿ ಅದು ಪರ್ಚೇಸ್ ಮಾಡ್ಕೊಂಡು ಬರೋಣ ಅಂತ ಹೊರಡ್ತಾ ಇದ್ದೀವಿ. ನೋಡೋಣ, ಪರ್ಚೇಸ್ ಅಂತ ಹೋದ್ಮೇಲೆ ಕೇಳ್ಬೇಕಾ ಏನೆಲ್ಲ ತಗೋ ಬರ್ತೀವಿ, ಹಾಗೇನೆ ಶ್ರೀಧರ್ ಏನೆಲ್ಲ ಕೊಡಿಸ್ತಾರೆ ಅಂತ ನೋಡಬೇಕು. ಓಕೆ ಗೈಸ್, ಏನೆಲ್ಲ ಪರ್ಚೇಸ್ ಮಾಡಿದೆ ಅಂತ ಹೇಳಿ ಇದೇ ವ್ಲಾಗಲ್ಲಿ ಹಾಕಿರ್ತೀನಿ. ಹಾಗೆಯೇ ನನ್ನ ಒಬ್ಬರು ಸಬ್ಸ್ಕ್ರೈಬರ್ಸು ದಪ್ಪ ಆಗೋದಕ್ಕೆ ಏನಾದರೂ ಟಿಪ್ಸ್ ಹೇಳಿ ಅಂತ ಹೇಳ್ತಾ ಇದ್ರು. ನಾನು ಕೂಡ ದಪ್ಪ ಆಗಬೇಕು ಅಂತ ಇದ್ದೀನಿ, ಹಾಗಾಗಿ ಜೊತೆಯಲ್ಲಿ ದಪ್ಪ ಆಗೋಣ ಆಯ್ತಾ. ಸೊ ನಾನೆಲ್ಲ ಏನೆಲ್ಲ ಮಾಡ್ತಾ ಇದ್ದೀನಿ ಅಂತ ಹೇಳಿ ಮುಂದಿನ ವ್ಲಾಗಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ಕೋತೀನಿ. ಏನಾದರೂ ಹೇಳಬೇಕು ಅಂತಂದರೆ ನಾನು ಕೂಡ ಅದ್ರ ಬಗ್ಗೆ ಕರೆಕ್ಟಾಗಿ ನನಗೂ ಕೂಡ ನಾಲೆಜ್ ಇರಬೇಕಲ್ಲ, ಹಾಗಾಗಿ ಇವಾಗ ಟ್ರೈ ಮಾಡ್ತಾ ಇದ್ದೀನಿ. ಆಲ್ರೆಡಿ 1 kg ಬಂದಿದ್ದೀನಿ ಅಂತಾನೆ ಹೇಳ್ಬೋದು. ಒಂದು ಸ್ವಲ್ಪ ವೆಯ್ಟ್ ಪುಟ್ ಆನ್ ಆಗಬೇಕು ಅಂತ ಹೇಳ್ಬಿಟ್ಟು, ತುಂಬಾ ಏನು ಬೇಡ, ಒಂದು ಸ್ವಲ್ಪ ಬೇಕು ಅಂತ ಹೇಳ್ಬಿಟ್ಟು ಒಂದು 5 kg ನನ್ನ ಟಾರ್ಗೆಟ್ ಇದೆ. ನೋಡೋಣ ಹೇಗಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಹಾಗೆಯೇ ನಾನು ಫಸ್ಟ್ ಒಂದು ಅಂಗಡಿಗೆ ಹೋದೆ ಅಲ್ವಾ, ಅಲ್ಲಿ ಪಾಪುಗೆ ಬೇಕಾದ್ದು ನನಗೆ ಸಿಗ್ಲಿಲ್ಲ ಕ್ವಾಲಿಟಿ ಬಟ್ಟೆಯಲ್ಲಿ. ಹಾಗೆಯೇ ನಮ್ದು ಮಾಮೂಲಿ ಅಡ್ಡ ಅಂತಾನೆ ಹೇಳ್ಬೋದು, ಬಾಂಡೂಂಗ್ ಕಲೆಕ್ಷನ್ ಅಂತ ಹೇಳ್ಬಿಟ್ಟು. ಇಂಡಿಯನ್ಸ್ ಎಲ್ಲ ತುಂಬಾ ಜನ ಟೂರಿಸ್ಟ್ ಇಲ್ಲಿಗೆ ಬಂದಾಗ ಅಲ್ಲಿಗೆ ಬರ್ತಾರೆ. ಅಂಡ್ ತುಂಬಾ ಜನ ನನಗೆ ಸಿಕ್ಕಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ. ಹಾಗಾಗಿ ಅಲ್ಲಿ ಹೋಗಿ ಏನ್ ಬೇಕು ಅದನ್ನ ತಗೋ ಬಂದ್ವಿ. ಇವತ್ತು ಪಾಪು ಸ್ವಲ್ಪ ಹಠ ಮಾಡ್ತು, ಹಾಗಾಗಿ ಶ್ರೀಧರ್ ಅವರು ಆರ್ಡರ್ ಮಾಡಿದಾರಲ್ವಾ, ಅದನ್ನ ನಾವೇ ತಗೋ ಬರ್ಬೇಕಾಗತ್ತೆ. ಯಾಕಂತಂದ್ರೆ ಜನ ಸಿಕ್ಕಾಪಟ್ಟೆ ಇದ್ರು ಇವತ್ತು KFC ಅಲ್ಲಿ. ಹಾಗಾಗಿ ಮತ್ತೆ ಅಲ್ಲಿ ಹೋಗಿ ಎಲ್ಲ ತಿಂದ್ಬಿಟ್ಟು ನೈಟು ನಾನು ವಿಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಇದು ಮಾನ್ಯ ದಿನದ ಶೂಟ್ ನಾನು ಮಾಡಿರುವಂಥದ್ದು. ಇವತ್ತಿನ ವಿಡಿಯೋದಲ್ಲಿ ಮೇಯ್ನ್ ಒಂದು ಇನ್ಫಾರ್ಮೇಶನ್ ಕೊಡೋಣ ಅಂತ ಹೇಳ್ಬಿಟ್ಟು, ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಚೆನ್ನಾಗಿ ಫಿಶ್ ಅನ್ನ ಕೊಡಿ, ತುಂಬಾನೇ ಒಳ್ಳೇದು. ಮಕ್ಕಳಿಗೆ ನೀವು ಫಿಶ್ ಅನ್ನು ಕೊಟ್ರೆ ಮಕ್ಕಳ ಬುದ್ಧಿ ಬೆಳವಣಿಗೆ ಇದೆಯಲ್ಲ ತುಂಬಾ ಚೆನ್ನಾಗಾಗುತ್ತೆ. ನಾವೆಲ್ಲ ಚಿಕ್ಕವರಿರ್ಬೇಕಾದ್ರೆ ನಮ್ಮೂರ್ ಭಾಷೆಯಲ್ಲಿ ಹೇಳ್ತಾ ಇದ್ರು, kundapura ನನ್ನೂರು, ಹಾಗಾಗಿ ಏನಂತ ಅಂತಂದ್ರೆ ಮೀನು ಮಂಡಿ ತಿಂದದ್ದು ಹೆಣ್ಣು ಬಾರಿ ಚುರುಕು, ಇಲ್ಲ ಗಂಡು ಬಾರಿ ಚುರುಕು ಅಂತ ಹೇಳ್ಬಿಟ್ಟು. ಯಾಕಂತಂದ್ರೆ ಅಷ್ಟು ಒಂದು ಆವಾಗ ಆಡು ಭಾಷೆಯಲ್ಲಿ ಅದೆಲ್ಲ ಗೊತ್ತಾಗ್ತಾ ಇತ್ತು. ಓಕೆ, ಇವಾಗ ಈ ರೀತಿ ಮಕ್ಕಳಿಗೆ ಫಿಶ್ ಅನ್ನ ಮಾಡಿಕೊಡಿ, ಮಕ್ಕಳು ಚೆನ್ನಾಗಿ ತಿಂತಾರೆ. ಮಸಾಲೆ ಎಲ್ಲ ತುಂಬಾ ಹಾಕೊಡ್ಬೇಡಿ, ಇದನ್ನ ದೊಡ್ಡೋರು ಕೂಡ ತಿನ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಫಿಶ್ ಅನ್ನ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಟೇಸ್ಟಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕೊಂಡಿದ್ದೀನಿ. ಹಾಗೇನೆ ಅರಶಿನ ಪೌಡರ್ ಅನ್ನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕೊಂಡಿದ್ದೀನಿ ಅಂತ ಹೇಳ್ಬೋದು. ಸ್ವಲ್ಪ ಚೆನ್ನಾಗಿ ಈ ರೀತಿ ಅದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಹೆಚ್ಚಾಗಿ ಮಕ್ಕಳಿಗೆ ಮುಳ್ಳಿರೋ ಮೀನು ಇದನ್ನೆಲ್ಲ ಕೊಡೋದಿಲ್ಲ, ಕಿಂಗ್ ಫಿಶ್ ಈ ತರ ಅಂಜಲ್ ಮೀನನ್ನೇ ಹೆಚ್ಚಾಗಿ ಕೊಡ್ತೀನಿ, ಯಾಕಂತಂದ್ರೆ ತುಂಬಾ ಒಳ್ಳೇದಿರುತ್ತೆ. ಹಾಗೇನೆ ಚಿಲ್ಲಿ ಫ್ಲೇಕ್ಸ್ ಇರುತ್ತಲ್ವಾ, ಅದನ್ನ ಹಾಕೋತಾ ಇದ್ದೀನಿ. ಇದರಿಂದ ಫ್ಲೇವರು ಚೆನ್ನಾಗಿ ಬರುತ್ತೆ, ಹಾಗೇನೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ತರ ಚಿಲ್ಲಿ ಫ್ಲೇಕ್ ಹಾಕೋದ್ರಿಂದ ಖಾರ ಇರೋದಿಲ್ಲ, ಇದು ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಮಕ್ಕಳಿಗೆ ಸ್ವಲ್ಪ ಕಡಿಮೆ ಹಾಕೊಳ್ಳಿ, ನೀವು ತಿಂತೀರಾ ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನಾನು ಕೂಡ ಇದನ್ನು ತಿಂದಿದ್ದೀನಿ, ಟೇಸ್ಟ್ ಅಂತೂ ಅದ್ಭುತ ಅಂತಾನೆ ಹೇಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ.
ಸ್ವಲ್ಪ ಕೋಕೋನಟ್ ಆಯಿಲ್ಗೆ ಬೇವಿನ ಎಲೆಯನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಎರಡು ಬದಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗೆ ಯಾವತ್ತಾದ್ರೂ ನೀವು ಫಿಶ್ ಇರಲಿ ಏನೇ ಕೊಡ್ತೀರಾ ಅಂತಂದ್ರೆ ಚೆನ್ನಾಗಿ ಅದನ್ನ ಬೇಕ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಸಿ ಹಸಿಯಾಗಿರಬಾರ್ದು. ದೊಡ್ಡವರಾದ್ರೂ ಒಂದು ಸ್ವಲ್ಪ ಪರವಾಗಿಲ್ಲ, ಬಟ್ ಮಕ್ಕಳಿಗಂತೂ ಖಂಡಿತವಾಗ್ಲೂ ಹಾಗೆ ಹಸಿ ಹಸಿ ಎಲ್ಲ ಕೊಡಬೇಡಿ. ನೋಡ್ಬೋದು, ತುಂಬಾನೇ ಟೇಸ್ಟಿ ಆಗಿತ್ತು ಅಂತಾನೆ ಹೇಳ್ಬೋದು. ಯಾ ಗೈಸ್, ಏನೆಲ್ಲ ತಗೊಂಬಂದೆ ಅಂತ ಹೇಳಿ ಇವಾಗ ತೋರಿಸ್ತೀನಿ. ತುಂಬಾ ಅಂತಲ್ಲ, ಬಟ್ ಅವಳಿಗೆ ಏನ್ ಬೇಕೋ ಅಷ್ಟು ತಂದಿದ್ದು. ಸೊ ಏನೇ ಪರ್ಚೇಸ್ ಮಾಡೋದಕ್ಕೆ ಹೋದ್ರೂ ಕೂಡ ಇವಾಗ ಇವಾಗ ನಾನು ನನಗೋಸ್ಕರ ಏನು ತಗೊಳ್ಳೋದಕ್ಕೆ ಹೋಗಲ್ಲ ಅಷ್ಟೊಂದು. ಮಕ್ಕಳಿಗೆ ಏನಾದರೂ ತಗೋತೀನಿ, ಅದರಲ್ಲಂತೂ ತಾನನಿಗೆ ಏನಾದರೂ ಇಂಪಾರ್ಟೆಂಟ್ ಇರುವಂಥದ್ದು ತಗೊಂಡು ಬರೋದು ಅಷ್ಟೇ. ಮತ್ತೆ ಏನಾದರೂ ತಗೋಬೇಕಂದ್ರೆ ಮಕ್ಕಳು ಬಿಡ್ಬೇಕಲ್ವಾ. ನಿನ್ನೆ ಅಂತೂ ತಾನ್ಯಂತೂ ಸಿಕ್ಕಾಪಟ್ಟೆ ಗಲಾಟೆನೇ ಆಗಿ ಹೋಗ್ಬಿಡ್ತು. ತಾನ್ಯದಲ್ಲ, ಸಾರಿ, ತಕ್ಷವಿದು. ಏನಕ್ಕಂತ ಗೊತ್ತಿಲ್ಲ, ಮೋಸ್ಟ್ ಪ್ರಾಬಬ್ಲಿ ಅವಳಿಗೆ ಕಾಲಿಕ್ ಪೇನ್ ತರ ಶುರುವಾಯ್ತು ಅಂತ ಅನ್ಕೊಂತೀನಿ. ಮನೆಗೆ ಬಂದು ಮಸಾಜ್ ಎಲ್ಲ ಮಾಡಿ ಸ್ವಲ್ಪ ಅದೆಲ್ಲ ಮಾಡಿದ್ಮೇಲೆ ಸ್ವಲ್ಪ ಸೈಲೆಂಟ್ ಆದ್ಲು ಅಂತಾನೆ ಹೇಳ್ಬೋದು. ಓಕೆ ಗೈಸ್, ನೋಡ್ಬೋದು ಈ ಥರದ್ದು ಸ್ಕರ್ಟ್ ಅಲ್ಲ ಇದು, ಉದ್ದಂಗಿ. ನಮ್ಮ ಹತ್ರ ಈಗ ಮಿಡಿ ಹಾಕೋತೀವಲ್ವ ನಾವು, ಆ ರೀತಿ. ಇದು ಇಲ್ಲಿದ ಟ್ರೆಡಿಷನಲ್ ಡ್ರೆಸ್ ಅಂತ ಇದು. ಇದು ಕೆಳಗಡೆಯಿಂದ ಲಂಗ ಹಾಕೊಳ್ಳೋದು ಮಕ್ಕಳು. ಹಾಗೆ ಈ ರೀತಿ ಒಂದು ಬೆಲ್ಟ್ ಕೊಟ್ಟಿರ್ತಾಳೆ ಅವಳು. ಅವಳಿಗೆ ಗುರುವಾರ, I think ಗುರುವಾರ ಇದೆ ಅವಳಿಗೆ ಯೂನಿಫಾರ್ಮು. ಸೊ ಯಾ, ಅದನ್ನ ಈ ತರ ಹಾಕೊಬೇಕು. ಅಂಡ್ ಅದಕ್ಕೆ ಈ ರೀತಿಯಾದಂಥ ಡ್ರೆಸ್ ಕೊಡ್ತಾರೆ ನೋಡಿ, ಈ ತರ. ಸೊ ಇದನ್ನ ಇದ್ರ ಒಳಗಡೆ ಒಂದು ಏನಾದರೂ ಹಾಕೊಂಡ್ಬಿಟ್ಟು ಜಸ್ಟ್ ಇದನ್ನ ಹಾಕೊಂಡ್ರೆ ಆಯ್ತು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಅಲ್ಲಿ ನಾವು ಹಾಕಿ ನೋಡಿದೀವಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೋಡೋಣ, ವೇರ್ ಮಾಡಿದಾಗ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ಕೋತೀನಿ ವಿಡಿಯೋದಲ್ಲಿ, ಆಯ್ತಾ? ಆ್ಯಂಡ್ ಇದು ನೋಡೋದಕ್ಕೆ ಇಷ್ಟಿದೆ ನೋಡಿ, ಇದ್ರ ಕಾಸ್ಟ್ ಬಂದ್ಬಿಟ್ಟು 2.5 3,000 ಅನ್ಸುತ್ತೆ, 3,000 ಅನ್ಸುತ್ತೆ, ನಂಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಬಟ್ ಯಾ, 3,000 ತನಕ ಆಗಿದೆ ಇದು. ಬಟ್ಟೆ ಚೆನ್ನಾಗಿದೆ, ಹಾಗಾಗಿ ಸಪ್ರೇಟ್ ಸಪ್ರೇಟ್ ತಗೊಂಡಿದ್ದಲ್ವಾ, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಇದು. ಇದು ಕೂಡ ಹಾಗೆ, ಇದು ಅವಳಿಗೆ ತಾನೇ ತಗೊಂಡಿದ್ದು, ಇದು ಅದಕ್ಕೆ ಮ್ಯಾಚ್ ಆಗುತ್ತೆ ಅಲ್ವಾ. ಈ ತರ ಒಂದು ಡ್ರೆಸ್ ಹಾಕ್ಬಿಟ್ಟು ಅದಕ್ಕೆ ಆ ತರ ಹಾಕೊಬೇಕಾಗತ್ತೆ, ಸ್ವಲ್ಪ ತೆಳು ಬಟ್ಟೆ ಇರುತ್ತಲ್ವಾ, ಹಾಗಾಗಿ. ನನಗೆ ನಾನೇನು ಪರ್ಚೇಸ್ ಮಾಡೋದಕ್ಕೆ ಹೋಗ್ಲಿಲ್ಲ, ಬಟ್ ಶ್ರೀಧರ್ ಅವರಲ್ಲಿ ನೋಡ್ಬಿಟ್ಟು ಇದೊಂದು ತಗೋ ಅಂತ ಅಂದ್ರು. ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಟೀ ಶರ್ಟು ಸ್ವಲ್ಪ ಲೂಸ್ ಶರ್ಟು ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ನನಗೆ ಈ ತರದೆಲ್ಲ ಶರ್ಟ್ ತುಂಬಾನೇ ಇಷ್ಟ ಆಗುತ್ತೆ. ಹಾಗೇನೆ ಇದು ಕೂಡ ಹಾಗೆ ನೋಡ್ಬೋದು, ಇದು ಕೂಡ ಈ ತರದ್ದು ಒಂದು ತಗೊಂಡಿದ್ದಾರೆ, ಚೆನ್ನಾಗಿದೆ, ಕಲರ್ ತುಂಬಾ ಚೆನ್ನಾಗಿದೆ. ಹಾಗಾಗಿ ಇದೊಂದು ಲಿಪ್ಸ್ಟಿಕ್ ತಗೋ ಬಂದಿದ್ದೀನಿ. ಇದು ಬಂದ್ಬಿಟ್ಟು 9 to 5 Lakme ಇದು ತುಂಬಾ ಚೆನ್ನಾಗಿದೆ. ಅಂಡ್ ಇದು ಶೇಡ್ ನೋಡಿ, ಕಲರ್ ಚೆನ್ನಾಗಿದೆ ಅಂತ ಅನ್ಸ್ತು ನನಗೆ. ಸೊ ಈ ರೀತಿಯಾಗಿದೆ, ಒಂಥರ ರ್ಯಾರ್ ಕಲರ್, ನನ್ನ ಹತ್ರ ಇದು ಇಲ್ಲ, ಹಾಗಾಗಿ ತಗೊಂಡೆ. ಮತ್ತೆ ಒಂದ್ ಸೈಡಲ್ಲಿ ಈ ತರ ಇದೆ, ಇನ್ನೊಂದ್ ಸೈಡಲ್ಲಿ ಟ್ರಾನ್ಸ್ಪರೆಂಟ್ ಕಲರ್ ಇದೆ, ತುಂಬಾ ಚೆನ್ನಾಗಿರುತ್ತೆ. ಇದು ಹಾಕ್ಬಿಟ್ರೆ ಈ ಫಂಕ್ಷನ್ ಎಲ್ಲ ಇದ್ದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಹಾಗೇನೆ ಇದೊಂದು ತಗೊಬಂದಿದ್ದೀನಿ. ಮೆನಿಕ್ಯೂರ್ ಪೆಡಿಕ್ಯೂರ್ ಎಲ್ಲ ನಾವು ಮನೆಯಲ್ಲೇ ಮಾಡ್ಕೋಬಹುದು. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೋಡ್ಬೋದು. ಈ ತರದಿದ್ರೆ ತುಂಬಾ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲಾಂತಂದ್ರೆ ನಾರ್ಮಲ್ ಆಗಿ ಇದ್ದೇ ಇರುತ್ತಲ್ಲ, ಬ್ರಷಲ್ಲೂ ಕೂಡ ಮಾಡ್ಕೋಬಹುದು, ತುಂಬಾ ಚೆನ್ನಾಗಾಗುತ್ತೆ. ಒಂದು 2-3 ಕ್ಲಿಪ್ಸ್ ಅನ್ನ ತಂದಿದ್ದೀನಿ. ಕ್ಲಿಪ್ಸ್ ಖಾಲಿ ಆಗಿತ್ತು, ನನಗೇನೋ ಗೊತ್ತಿಲ್ಲ, ಈ ಕ್ಲಿಪ್ಸ್ ಕಲೆಕ್ಷನ್ ಮಾಡೋದಂತಂದ್ರೆ ತುಂಬಾನೇ ಇಷ್ಟ. ಇದು ನೋಡಿ ಚೆನ್ನಾಗಿದೆ ಅಲ್ವಾ, ನೋಡ್ಬೋದು. ಈ ತರದ್ದು ಆಲ್ರೆಡಿ ನನ್ನ ಹತ್ರ ಇದೆ, ಆದ್ರೂ ಕೂಡ ಇನ್ನು ಮಕ್ಕಳಿಗೆ ಹೇರ್ ಬ್ಯಾಂಡು, ಈ ಹೇರ್ ಬ್ಯಾಂಡ್ ಕೂಡ ಹಾಗೆ ನಾ ಹೇಳಿದ್ದೀನಲ್ವಾ, ಯಾವಾಗ್ಲೂ ಇದನ್ನ ತಗೋತೀನಿ, ಇದು ನಾರ್ಮಲ್ ಆಗ್ಬಿಟ್ಟಿದೆ. ಅಂಡ್ ಕ್ಲಿಪ್ಸ್ಗಳು, ರಬ್ಬರು ಇದು ಕೂಡ ಚೆನ್ನಾಗಿದೆ, ನಾರ್ಮಲ್ ಆಗಿ ಎಲ್ಲ ಜುಟ್ಟು ಗಿಟ್ಟು ಹಾಕ್ಲಿಕ್ಕೆ ಬೇಕಾಗತ್ತಲ್ಲ, ಹಾಗಾಗಿ ಇದೊಂಥರ ಚೆನ್ನಾಗಿದೆ ನೋಡಿ. ನಾನು ಇದೊಂದು ರಬ್ಬರ್ ತಗೊಂಡೆ. ಅಂಡ್ ಇಲ್ಲಿದೆಯಲ್ಲ ಮುತ್ತಿದು, ಇದು ಬಂದ್ಬಿಟ್ಟು ಮುತ್ತು ತರ ಡಿಫ್ರೆಂಟ್ ಅನ್ಸ್ತು ನನಗೆ, ಹಾಗಾಗಿ ಇದನ್ನೊಂದು ತಗೊಂಡೆ. ಏನೇ ಒಂದು ಮೈಕ್ ತಗೊಂಡೆ. ನನ್ನ ವಾಯ್ಸ್ ಗಟ್ಟಿ ಇದೆ, ನನಗೆ ಗೊತ್ತು, ನಾನು ಮಾತಾಡೋದು ಕೇಳಿಸುತ್ತೆ, ಬಟ್ ಆದ್ರೂ ಒಂದೊಂದ್ಸಲ ಹೊರಗಡೆ ಎಲ್ಲ ಹೋದಾಗ ನಾನು ಮಾತಾಡಿದಾಗ ಸ್ವಲ್ಪ ಕಿರಿಕಿರಿ ಕಿರಿ ಅನ್ಸುತ್ತೆ, ಹಾಗಾಗಿ ಮೈಕ್ ತಗೊಂಡೆ, ಸ್ವಲ್ಪ ನಾಯ್ಸ್ ಏನಾದ್ರೂ ಇದ್ರೆ ಕಡಿಮೆ ಮಾಡುತ್ತೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ ಇದು ಕೂಡ, ನಾನು ಯೂಸ್ ಮಾಡಿ ನೋಡಿದೀನಿ, ಚೆನ್ನಾಗಿದೆ. ಒಂದಿಷ್ಟು ಸಾಕ್ಸ್ ತಗೊಂಡಿದ್ದೀನಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಸಾಕ್ಸ್ ಹಾಕ್ತಿವಾ, ಅಲ್ಲಿ ಹೋದ್ಮೇಲೆ ಶೂ ಕಳ್ಚುತ್ತಾರೆ ಈ ಮಕ್ಕಳು, ಆ ಸಾಕ್ಸ್ ಅಲ್ಲೆಲ್ಲ ನಡೀತಾರೆ. ಚಪ್ಪಲ್ ಕೊಡ್ತೀನಿ ಆದ್ರೂ ಕೂಡ ಮಕ್ಳಲ್ವಾ, ಏನು ಮಾಡೋದಕ್ಕಾಗಲ್ಲ. ಸೊ ಆ ಸಾಕ್ಸ್ ಅನ್ನ ತೊಳೆಯೋದಕ್ಕೂ ಆಗೋದಿಲ್ಲ, ಏನು ಮಾಡೋದಕ್ಕಾಗೋದಿಲ್ಲ, ನಂಗಂತೂ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಈ ತರ ಸಾಕ್ಸ್ ಅಂದ್ರೆ ಒಂದು ವಾರಕ್ಕೆ ಇಷ್ಟು ಹಾಕೊಂಡು ಆಮೇಲೆ ಅದನ್ನ ತೊಳೆದಾಕ್ಬೋದಲ್ವಾ, ಹಾಗಂತ ಅನ್ಕೊಂಡು ಸಾಕ್ಸ್ ತಗೊಂಡಿದ್ದೀನಿ. ಹಾಗೇನೆ ಈ ತರದೊಂದು ಟಿಫನ್ ಬಾಕ್ಸ್ ಇದು ಬ್ಯಾಗ್ ತಗೊಂಡೆ. ಹಿಂದೆ ಒಂದು ಬ್ಲಾಗ್ ಅಲ್ಲಿ ಹಾಕಿದ್ದೆ, ಡಕ್ ಬಾಕ್ಸ್ ತಗೊಂಡಿದ್ದೆ ಅಂತ ಹೇಳ್ಬಿಟ್ಟು, ಅದು ಕೂಡ ತುಂಬಾ ಚೆನ್ನಾಗಿದೆ. ಹಾಗೇನೆ ಇದು ಕೂಡ ನಂಗೆ ಚೆನ್ನಾಗಿ ಕ್ಯೂಟ್ ಅನ್ಸ್ತು, ಎಲಿಫೆಂಟ್ ಇದೆಯಲ್ಲ ಹಾಗಾಗಿ. ಸೊ ಹಾಗೇನೆ ಇದೊಂದು ಕ್ಲಿಪ್ ನೋಡ್ಬೋದು, ಇದು ಕೂಡ ತುಂಬಾ ಚೆನ್ನಾಗಿದೆ, ಮಕ್ಳಿಗೆ ಚೆನ್ನಾಗಾಗತ್ತೆ. ಹಾಗೆ ಅಲ್ವಾ, ತಾಯಿಗೆ ಮಕ್ಳಿಗೆ ಏನಾದ್ರೂ ನೋಡಿದ್ರೆ ಹಾಕಿದ್ರೆ ಚೆನ್ನಾಗಾಗತ್ತೆ ಅಂತ ನಮ್ಮ ಮನ್ಸಿಗೆ ಅನ್ಸೋದು. ಏನೋ ಒಂಥರ ಖುಷಿ, ಮಕ್ಕಳು ಹಾಕೋದು ನೋಡೋದೇ ಖುಷಿ ಅಲ್ವಾ. ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯ್ತಾ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.